ಸ್ನೇಹಿತರೆ, ದೀಪದ ವಿಚಾರವಾಗಿ ಇವತ್ತು ಬಹಳಷ್ಟು ಮಹತ್ವದ ವಿಚಾರಗಳನ್ನು ತಿಳಿಸ್ಕೊಡ್ತೀನಂತ. ದೀಪವನ್ನು ಯಾವ ರೀತಿ ಹಚ್ಚಬೇಕು, ಹಚ್ಚಬೇಕಾದ್ರೆ ತುಳಸಿ ಕಾಷ್ಟವನ್ನು ಯಾವ ರೀತಿ ಉಪಯೋಗಿಸಬೇಕು, ಯಾವ ರೀತಿ ಬತ್ತಿಯನ್ನು ಹಾಕಬೇಕು, ಎಲ್ಲ ವಿಚಾರವಾಗಿ ಪ್ರತಿಯೊಂದು ತಿಳಿಯೋ ಹಾಗೆ ತಿಳಿಸ್ಕೊಡ್ತೀನಂತ. ಶಾಸ್ತ್ರದಲ್ಲಿ ಹೇಳೋ ಹಾಗೆ ಕುಂಬಳಕಾಯಿ ಆಗಿರಲಿ, ತೆಂಗಿನಕಾಯಿ ಆಗಿರಲಿ, ಇವು ಪೂರ್ಣ ಫಲಗಳು ಅಂತ ಹೇಳ್ತೀವಿ. ಇವುಗಳನ್ನು ಹೆಣ್ಣು ಮಕ್ಕಳು ಒಡಿಬಾರ್ದು. ಇವುಗಳನ್ನು ಒಡೆದರೆ ಅದಕ್ಕೆ ಪ್ರಾಯಶ್ಚಿತ್ತ ಪೂರ್ವಕವಾಗಿ ಯಾವ ಸ್ತ್ರೀಯರು ಕುಂಬಳಕಾಯಿಯನ್ನು ಒಡಿತಾರೋ ಅವರು ಸ್ವರ್ಣ ದಾನವನ್ನು ಮಾಡಬೇಕು ಅಂತ ಹೇಳಿ, ಇಲ್ದಿದ್ರೆ ಮನೆಗೆ ದೋಷ ತಟ್ಟದ, ಗರ್ಭ ಆ ಮನೆಯಲ್ಲಿ ಹುಟ್ಟುವಂಥ ಗರ್ಭಗಳು ಒಳ್ಳೆಯದಿರುವುದಿಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಅದೇ ರೀತಿಯಾಗಿ ಮನೆಯಲ್ಲಿ ಗಂಡಸರು ದೀಪವನ್ನು ಹಚ್ಚಬಾರ್ದು. ಈ ಕೆಲವು ಸಲ ಏನಾಗ್ತದೆ, ದೀಪಕ್ಕೆ ಕುಡಿ ಬಂದದಂತ ಹೇಳಿ ಗಂಡಸರು ಆ ದೀಪವನ್ನು ಶಾಂತ ಮಾಡಿ ದೀಪವನ್ನು ಹಚ್ತಾರೆ. ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದಾಗ ಗಂಡಸರು ದೀಪವನ್ನು ಹಚ್ಚಬಾರ್ದು. ದೀಪವನ್ನು ಶಾಂತ ಮಾಡಿದರೆ ದೀಪದಾನವನ್ನು ಕೊಡಲೇಬೇಕು, ಇಲ್ಲದಿದ್ದರೆ ಮನೆಗೆ ದೋಷ ತಟ್ಟದ ಅಂತ ಹೇಳ್ತದೆ. ಅದಕ್ಕಾಗಿ ಗಂಡಸರು ಮನೆಯಲ್ಲಿ, ಕೆಲವೊಂದು ಹೆಣ್ಮಕ್ಳು ಮನೆಯಲ್ಲಿದ್ದರೂ ಕೂಡ ಗಂಡಸರ ಕೈಯಿಂದ ದೀಪವನ್ನು ಹಚ್ತೀರಿ. ಅದಕ್ಕಾಗಿ ಈ ವಿಚಾರವನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಗಂಡಸರು ಪೂಜೆಗೆ ಕೂಡುವುದಕ್ಕಿಂತ ಮುಂಚೆನೇ ಹೆಣ್ಣು ಮಕ್ಕಳು ಸ್ನಾನವನ್ನು ಮಾಡಿ ದೇವರ ಮುಂದೆ ರಂಗವಲ್ಲಿಯನ್ನೆಲ್ಲ ಹಾಕಿ ದೀಪವನ್ನು ಹಚ್ಚಬೇಕು. ಹಚ್ಚಿ ಅರಿಶಿನ ಕುಂಕುಮ ಅಕ್ಷತೆ ಇರಿಸಿ ನಂತರ ಅದಕ್ಕೆ ನಮಸ್ಕಾರ ಮಾಡಿಯೇ ಮುಂದೆ ಗಂಡಸರ ಪೂಜೆಯನ್ನು ಮಾಡಬೇಕು. ದೀಪ ಅಂದರೆ ನಾವು ಅಗ್ನಿ ಅಂತ ಹೇಳ್ತೀವಿ. ನಾವು ಯಾವ ಮನೆಯಲ್ಲಿ ದಂಪತಿಗಳು ಬದುಕಿರುವವರೆಗೂ ಅಗ್ನಿಯ ಆರಾಧನೆಯನ್ನು ಮಾಡ್ತಾರೋ ಆ ಮನೆ ಸಂತತಿಗಳು, ಹುಟ್ಟುವಂಥ ಸಂತತಿಗಳಾಗಿರ್ಬೋದು, ಆ ಒಂದು ವಂಶ ಅಭಿವೃದ್ಧಿ ಆಗ್ತದಂತ. ಅದಕ್ಕಾಗಿ ಮನೆಯಲ್ಲಿ ದೀಪ ಅತ್ಯಂತ ಮಹತ್ವವನ್ನು ಪಡೀತದ. ಹೆಣ್ಣು ಮಕ್ಕಳು ಮಾಡಲೇಬೇಕಾದಂಥ ಕಾರ್ಯಗಳು, ದೇವತಾ ಕಾರ್ಯಗಳು ಅಂದರೆ ದೀಪವೊಂದು ಆರಾಧನೆ ಮಾಡ್ಬೋದು. ಅಂದರೆ ದೇವ ಪ ಪತಿ ಪೂಜೆ ಮಾಡೋಕ್ಕಿಂತ ಮುಂಚೆ ದೀಪವನ್ನು ಹಚ್ಚಿ ದೀಪಾರಾಧನೆ ಮಾಡಿ ದೇವರ ಮುಂದೆ ರಂಗೋಲಿಯನ್ನು ಹಾಕಿ ತುಳಸಿ ಪೂಜೆಯನ್ನು ಮಾಡಬೇಕು, ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಇಷ್ಟು ಮಾತ್ರ ಮತ್ತು ಪತಿಯ ಸೇವೆ, ಇಷ್ಟು ಮಾತ್ರ ಹೆಣ್ಣು ಮಕ್ಕಳಿಗೆ ಅಧಿಕಾರದ. ಇದನ್ನು ಬಿಟ್ಟು ಹೆಣ್ಣು ಮಕ್ಕಳು ಜಪ ತಪಸ್ಸು, ಪತಿರಹಿತವಾಗಿ ತೀರ್ಥಯಾತ್ರೆಯನ್ನು ಮಾಡಿದರೆ, ಸನ್ಯಾಸವನ್ನು ಸ್ವೀಕಾರ ಮಾಡಿದರೆ, ಯಾವಾಗಲೂ ಮಂತ್ರವನ್ನೇ ಹೇಳ್ತಾ ಕುಳಿತುಕೊಂಡ್ರೆ, ದೇವತಾ ಆರಾಧನೆ, ಗಂಡನಿಗೆ ಅಡುಗೆ ಮಾಡದೆ ಊಟಕ್ಕೆ ಹಾಕ್ಲಾರ್ದೆ ದೇವತಾ ಎಷ್ಟೇ ದೇವತಾ ಆರಾಧನೆ ಮಾಡಿದ್ರು ಮಾಡಿದರೂ ಕೂಡ ಆಕೆ ಪತಿತಳು ಅನ್ನಿಸ್ಕೊಳ್ತಾಳಂತೆ. ಅದಕ್ಕಾಗಿ ಆಕೆಗೆ ಯಾವುದೇ ರೀತಿಯಿಂದ ಫಲಗಳು ಸಿಗುವುದಿಲ್ಲ. ಮೊದಲನೇದಾಗಿ ಹೆಣ್ಣು ಮಕ್ಕಳು ಸರಿಯಾದ ಸಮಯಕ್ಕೆ ಏಳಬೇಕು, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು, ಬಾಗಿಲವನ್ನು ಕಸಗುಡಿಸ್ಬೇಕು, ಸ್ನಾನ ಮಾಡಿ ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು, ತುಳಸಿ ಮುಂದೆ ರಂಗವಲ್ಲಿ ಹಾಕಬೇಕು, ಹೊತ್ಸಲ ಮುಂದೆ ರಂಗವಲ್ಲಿಯನ್ನು ಹಾಕಿ ದೇವರ ಮುಂದೆ ರಂಗವಲ್ಲಿ, ತುಳಸಿ ಮುಂದೆ ದೀಪ ಮತ್ತು ದೇವರ ಮುಂದೆ ದೀಪವನ್ನು ಹಚ್ಚಿ ಯಾ ಅಗ್ನಿ ಆರಾಧನೆಯನ್ನು ಯಾವ ಸುಮಂಗಲ ಸ್ತ್ರೀ ಮಾಡ್ತಾಳೋ ಆಕೆ ಆಕೆ ಕೈಯಿಂದ ಮಾಡಿದಂಥ ಅಡಿಗೆ ಅಮೃತಕ್ಕೆ ಸಮಾನ ಅಂಥೇಳಿ. ಅದಕ್ಕಾಗಿ ಕೇವಲ ಹೆಣ್ಣು ಮಕ್ಕಳಿಗೆ ಪತಿಯ ಸೇವೆ ಇಷ್ಟೇ ಮಾಡಿದರೂ ಸಾಕು, ಎಲ್ಲವೂ ಸಿದ್ಧಿ ಆಗ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಹೆಣ್ಣು ಮಕ್ಕಳು ಸರಿಯಾದ ಸಮಯಕ್ಕೆ ಅಡುಗೆ ಮಾಡಿ ಊಟಕ್ಕೆ ಹಾಕಬೇಕು. ಗಂಡನಿಗೆ ಇಷ್ಟವಾದ ಅಡುಗೆಯನ್ನು ಮಾಡಿ ಊಟಕ್ಕೆ ಹಾಕಿ ಮಕ್ಕಳನ್ನು ಸರಿಯಾಗಿ ಪೋಷಣೆಯನ್ನು ಮಾಡಿದರೆ ಆಕೆ ಮಾಡೋದು ದೊಡ್ಡ ದೇವರ ಕಾರ್ಯಗಳು ಅಂಥೇಳಿ. ಅದಲ್ಲದೆ ಗಂಡ ಮಕ್ಕಳಿಗೆ ಬಹಳಷ್ಟು ಹಸುವಿನಿಂದ ಒದ್ದಾಡ್ತಿರ್ತಾರೆ, ಇಲ್ಲ ನಾನು ದೇವ್ರದ್ದು ಮಾಡ್ತೀನಿ ಪೂಜೆ ಪುನಸ್ಕಾರ ಅಂತ ಹೇಳಿ ಕೂತ್ಕೊಂಡ್ರೆ ಆ ಹೆಣ್ಣು ಎಷ್ಟೇ ದೇವತಾ ಕಾರ್ಯಗಳನ್ನು ಮಾಡಿದರೂ ದೇವರಿಗೆ ಮುಟ್ಟುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಹೆಣ್ಣು ಮಕ್ಕಳು ಎಷ್ಟು ಸಮಾಧಾನ ಶಾಂತಿಯಿಂದ ಮನೆಯಲ್ಲಿ ಇರಬೇಕು, ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಏಳಬೇಕು, ಈ ರೀತಿ ನಿಯಮಗಳನ್ನು ಪಾಲಿಸ್ತಾ ಹೋಗಬೇಕು. ಒಂದೇ ಒಂದು ದೀಪವನ್ನು ಹಚ್ಚಿ ದೇವರ ಮುಂದೆ ಇಟ್ಟರೂ ಸಾಕು, ನೀವು ಎಷ್ಟೋ ನಿಮ್ಮ ಮನೆ ಉದ್ಧಾರ ಆಗೋಗ್ತದೆ. ನಾವು ಹಚ್ಚುವಂಥ ದೀಪ ಸರಿಯಾಗಿ ಶಾಸ್ತ್ರೋಕ್ತವಾಗಿ ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ದೀಪವನ್ನು ದೇವರ ಮುಂದೆ ಹಚ್ಚಬೇಕು ಅಂಥೇಳಿ. ಆ ರೀತಿ ದೀಪವನ್ನು ಹಚ್ಚಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಿ ಪೂಜೆಯನ್ನು ಮಾಡಿದರೆ ಸಾಕು, ಎಷ್ಟೋ ಪುಣ್ಯವನ್ನು ನೀವು ಪಡ್ಕೊಳ್ತೀರಿ. ಎಲ್ಲಿ ಅಗ್ನಿ ಆರಾಧನೆ ನಡೀತದೋ ಅಲ್ಲಿ ಎಲ್ಲ ರೀತಿಯಿಂದ ಮನೆ ಆರಾಮಾಗಿರ್ತದ. ಇನ್ನು ನಿಮ್ಮ ಮನೆಯಲ್ಲಿ ಗಂಡಸರು ಪೂಜೆಯನ್ನು ಮಾಡುವುದಿಲ್ಲ ಅಂತ ಅನ್ನೋದಾದರೆ, ನೀವೇ ಪೂಜೆಯನ್ನು ಮಾಡೋದಾದರೆ ಮೊದಲು ಗಂಡನಿಗೆ ಅಡುಗೆ ಎಲ್ಲ ಮಾಡಿ ಊಟಕ್ಕೆ ಹಾಕಿ ಕಳಿಸಿ, ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಒಗೆದ ಬಟ್ಟೆ ಸೀರೆಯನ್ನು ಉಟ್ಕೊಂಡು ನಂತರ ನೀವು ದೇವ್ರ ಪೂಜೆ ಪುನಸ್ಕಾರವನ್ನು ಮಾಡ್ಬೋದು. ಅಂದರೆ ಗಂಡ ಮಕ್ಕಳಿಗೆ ಹೊತ್ತಿಗೆ ಸರಿಯಾಗಿ ಮಾಡಿ ಹಾಕಿದ ಮೇಲೆ ಅವರು ಸಮಾಧಾನ ಆದಮೇಲೆ ನಾವು ಎಷ್ಟೇ ಹೊತ್ತಾದರೂ ಕೂಡ ದೇವರ ಪೂಜೆ ಪುನಸ್ಕಾರವನ್ನು ಮಾಡಿದಾಗ ಅದು ದೇವರಿಗೆ ಮುಟ್ಟುತ್ತದಂತ. ಇನ್ನು ಯಾವ ರೀತಿ ದೀಪವನ್ನು ಹಚ್ಚಬೇಕು ದೇವರ ಮುಂದೆ ತೋರಿಸ್ಕೊಡ್ತೀನಿ ಬರ್ರಿ. ದೇವರ ದೀಪಕ್ಕೆ ನಾವು ಯಾವಾಗಲೂ ಜೋಡು ಬತ್ತಿಯನ್ನು ಹಾಕಬೇಕು. ನೋಡ್ರಿ, ಈ ರೀತಿಯಾಗಿ ಎರಡು ಇವು ದಂಪತಿಯ ಸಂಕೇತ, ದಾಂಪತ್ಯದ ಸಂಕೇತ ಅಂಥೇಳಿ ಮನೆಯಲ್ಲಿ ಪತಿ ಪತ್ನಿಯರು ಅನ್ಯೋನ್ಯವಾಗಿರ್ತಾರಂತೆ. ಅದಕ್ಕಾಗಿ ಯಾವಾಗಲೂ ದೀಪಕ್ಕೆ ಜೋಡು ಬತ್ತಿಯನ್ನು, ಒಂಟ ಬತ್ತಿ ಹಾಕಿ ದೀಪವನ್ನು ಹಚ್ಚಬಾರ್ದು. ಯಾವುದೇ ಕಾರ್ಯ ಬೇಕಾದಷ್ಟು ನಿಮಗೆ ತೊಂದರೆ ಇರಲಿ, ಬತ್ತಿಯನ್ನು ಎರಡು ಎಳೆ ಮಾಡಿಕೊಂಡು ಹಚ್ಚೋದು ಬಹಳಷ್ಟು ಶ್ರೇಷ್ಠ. ಅದನ್ನು ಏನು ಮಾಡಬೇಕು ಅಂದರೆ ಈ ರೀತಿಯಾಗಿ ಒಂದನ್ನೊಂದು ಎರಡೂ ಜೊ ಜೊತೆಯಾಗಿರೋ ಹಾಗೆ ಇದನ್ನು ಮಾಡ್ಕೊಳ್ಬೇಕು. ಅದನ್ನು ಎರಡು ಬಿಡಿ ಬಿಡಿ ಇರಬಾರ್ದು. ಈ ರೀತಿ ನೋಡ್ರಿ, ಈ ರೀತಿಯಾಗಿ ಅವನ್ನ ಒಂದೊಂದು ಬೆಸ್ಕೊಳ್ಬೇಕು. ಈ ರೀತಿ ಬೆಸ್ಕೊಂಡ್ಮೇಲೆ ಈ ದೀಪವನ್ನು ಈ ರೀತಿ ಹಚ್ಚಬೇಕು. ಅಂದರೆ ಜೋಡು ಬತ್ತಿ ಇಟ್ಕೊಳ್ಬೇಕು. ಅಕಸ್ಮಾತ್ ನಾವು ಎಳೆ ಬತ್ತಿಯನ್ನು ತೆಗೆದು ಮಾಡ್ಕೊಳ್ತೇವೆ ಕೆಲವೊಂದು, ಈಗ ನಾವೆಲ್ಲ ಎಳೆ ಬತ್ತಿ ಅಂದರೆ ದಾರದ ಜೊತೆ ಎಳೆಯನ್ನು ತೆಗಿತೇವೆ. ಆ ಎಳೆಯನ್ನು ತೆಗೆದು ಬತ್ತಿ ಮಾಡೋರು ಐದು ಎಳೆಯನ್ನು ಸೇರಿಸ್ಕೊಳ್ಬೇಕು. ಅದನ್ನು ತೋರಿಸ್ತೇನೆ ನೋಡ್ರಿ. ಈ ರೀತಿಯಾಗಿ ಸಣ್ಣ ಎಳೆಯನ್ನು ತೆಗೆದುಕೊಂಡು ಇಟ್ಕೊಂಡಿದ್ರೆ ಅದನ್ನು ನಾವು ನಾಲ್ಕು ಅಂಗುಲ, ಯಾಕಂದ್ರೆ ದಿನಾಲೂ ನಾವು ಹೊಸ ಬತ್ತಿಯನ್ನು ಹಾಕೋದಾದರೆ ನಾಲ್ಕು ಅಂಗುಲ ಸಾಕು.
ನೀವು ವಾರದಲ್ಲಿ ಎರಡು ಸಲ ಮೂರು ಸಲ ಹಿಂಗೆ ತೆಗಿತೀವಿ ಬತ್ತಿಯನ್ನು. ದಿನಾ ತೆಗೆದ್ರೆ ಶ್ರೇಷ್ಠ. ಅಕಸ್ಮಾತಾಗಿ ನಾವು ವಾರದಲ್ಲಿ ಎರಡು ಮೂರು ದಿವಸಕ್ಕೊಮ್ಮೆ ತೆಗಿತೀವಿ ಅಂದರೆ ನೀವು ಸ್ವಲ್ಪ ದೊಡ್ಡ ಬತ್ತಿಯನ್ನು ಇಟ್ಕೊಳ್ಬೇಕಾಗ್ತದೆ. ಈಗ ನಾವು ನಾಲ್ಕು ಬೆರಳಿಗೆ ಬರುವಷ್ಟು ಐದು ಎಳೆಯ ಬತ್ತಿಯನ್ನು ಈ ರೀತಿಯಾಗಿ ಜೋಡಿಸ್ಕೊಳ್ತೇವೆ. ಈ ರೀತಿಯಾಗಿಯೂ ಎಳೆ ಬತ್ತಿಯನ್ನು ತೆಗೆದು ಇದು ಕುಟುಂಬದ ಸಂಕೇತ ಅಂತ ಹೇಳ್ತೇವೆ. ಜೋಡು ಎಳೆ ಏನಿರ್ತದ ಅದು ದಾಂಪತ್ಯದ ಸಂಕೇತವಾದರೆ ಐದು ಎಳೆ ಕುಟುಂಬದ ಸಂಕೇತ ಅಂತ ಹೇಳಿ ಐದು ಎಳೆಯನ್ನು ಕೂಡ ಹಾಕ್ತೇವೆ. ಇನ್ನು ಬಹಳಷ್ಟು ಮಂದಿಗೆ ಹೇಳಿದೆ ನಾನು, ಈ ತುಳಸಿ ಕಾಷ್ಟದಿಂದ ಹಚ್ಚಬೇಕು. ತುಳಸಿ ಕಾಷ್ಟ ಅಂದ್ರೇನು? ತುಳಸಿ ಒಣಗಿದಾಗ ಒಣಗಿದಾಗ ನಾವೇನು ಮಾಡ್ತೇವೆ ಅಂದ್ರೆ ಈ ರೀತಿಯಾಗಿ ಜೋಡಿಸಿ ಅದನ್ನು ನೆರಳಲ್ಲಿ ಒಣಗಿಸಿ ಈ ರೀತಿಯಾಗಿ ಇಟ್ಕೊಂಡ್ಬಿಟ್ಟಿರ್ತೇವೆ. ತುಳಸಿ ಏನು ಒಣಗಿ ಹೋಗ್ತದಲ್ಲ ಅವಾಗ ಅದನ್ನು ತೆಗೆದು ಚೆಲ್ಲಬಾರ್ದು. ಒಂದು ಒಳ್ಳೆಯ ದಿವಸ ನೋಡಿ ಅದನ್ನು ಕಿತ್ತಿ ಈ ರೀತಿಯಾಗಿ ಒಣಗಲಿಕ್ಕೆ ನೆರಳಲ್ಲಿ ಇಟ್ಟುಬಿಟ್ಟಿರ್ತೇವೆ. ಒಣಗಿ ಒಣಗಿ ಈ ರೀತಿ ಆಗಿರ್ತದೆ. ಇದನ್ನು ನಾವು ಈ ಕಡ್ಡಿಗಳನ್ನು ತೆಗೆದುಕೊಂಡು ದೇವರ ದೀಪವನ್ನು ಹಚ್ಚಲಿಕ್ಕೆ ಯಾವ ರೀತಿ ಈಗ ತೋರಿಸ್ಕೊಡ್ತೀನಿ ಅದನ್ನು ಕೂಡ ಈ ರೀತಿ ಸಣ್ಣ ಸಣ್ಣ ತುಂಡುಗಳನ್ನು ಮುರಿದಿಟ್ಕೊಂಡಿರ್ತೀವಿ. ಇದರಿಂದ ನಾವು ದೇವರ ಮುಂದೆ ದೀಪಕ್ಕೆ ಹಚ್ಚಲಿಕ್ಕೆ ಉಪಯೋಗಿಸ್ಕೊಡ್ತೀವಿ. ಹೆಂಗೆ ಹಚ್ಚೋದು ಅಂತಲೂ ಕೂಡ ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಈ ರೀತಿ ಒಂದು ತುಳಸಿ ಕಡ್ಡಿಯನ್ನು ತೆಗೆದುಕೊಂಡೆ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ತುಳಸಿ ಕಡ್ಡಿ, ಒಂದು ಅರ್ಧ ಏನು ಬೆರಳಿನ ಒಂದು ಅರ್ಧ ಇದ್ದರೆ ಸಾಕು, ಅಷ್ಟನ್ನೇ ಈ ಒಂದು ತುಳಸಿ ಕಡ್ಡಿಯನ್ನು ತೆಗೆದುಕೊಳ್ಬೇಕು. ಈಗ ನಾವು ಈ ತುಳಸಿ ಕಡ್ಡಿಯಿಂದ ನಾವು ದೀಪವನ್ನು ಹಚ್ಚಬೇಕು. ಈ ದೀಪವನ್ನು ಹಚ್ಚೋಕ್ಕಿಂತ ಮುಂಚೆ ಏನು ಮಾಡಬೇಕು, ಅದಕ್ಕೆ ಸ್ವಲ್ಪ ಹತ್ತಿಯನ್ನು ಜೋಡಿಸ್ಕೊಳ್ಬೇಕು. ಈ ರೀತಿಯಾಗಿ ಆ ಏನು ತುಳಸಿ ಕಡ್ಡಿ ಇರ್ತದಲ್ಲ ಆ ಕಡ್ಡಿಗೆ ಸ್ವಲ್ಪ ಸ್ವಲ್ಪನೇ ಹತ್ತಿಯನ್ನು ಸೇರಿಸ್ಕೊಂಡು ಈ ರೀತಿ ಮಾಡಿ ಇಟ್ಕೊಳ್ಬೇಕು. ತೋರಿಸ್ತೀನಿ ನೋಡಿರಿ. ಇದನ್ನು ಮಂಗಳಾರತಿ ಗತಿಗತೆ ಮಂಗಳಾರತಿ ಬತ್ತಿ ಥರ ಮಾಡಿಕೊಂಡು ಒಂದೇ ಆದರೂ ಸಾಕು, ಜೋಡ ಏನು ಬೇಕಾಗೋದಿಲ್ಲ. ಒಂದೇ ದೀಪ ಹಚ್ಚಲಿಕ್ಕಿದು, ಅದಕ್ಕಾಗಿ ಇದು ಒಂದೇ ಸಾಕು ನಮಗೆ. ಇದನ್ನು ದೇವರ ಮುಂದೆ ಹಚ್ಚಲಿಕ್ಕೆ, ದೇವರ ದೀಪವನ್ನು ಹಚ್ಚಲಿಕ್ಕೆ, ದೇವರ ದೀಪ ಸರಿ ಮಾಡಲಿಕ್ಕೆ ಎಲ್ಲದಕ್ಕೂ ನಮ್ಗೆ ಬೇಕಾಗ್ತದೆ. ಅದಕ್ಕೆ ದೇವ್ರ ಮುಂದೆ ದೀಪ ಹಚ್ಚಲಿಕ್ಕೆ ಆ ತುಳಸಿ ಕಡ್ಡಿಗೆ ಈ ರೀತಿಯಾಗಿ ಹತ್ತಿಯನ್ನು ಸರಿಯಾಗಿ ಜೋಡಿಸ್ಕೊಂಡು ಇಟ್ಕೊಳ್ಬೇಕು. ಈ ರೀತಿ ಜೋಡಿಸ್ಕೊಳ್ಬೇಕಾದ್ರೆ ನಾವು ನಮ್ಮ ಕುಲದೇವರಾಗಿರ್ಬೋದು, ರಾಮಗೋಪಾಲ ಕೃಷ್ಣಾದ್ಯ ಹರಿ ದಾಮೋದರ ಅಚ್ಯುತಾಹ ಮತ್ಸ್ಯವಾಮನ ಕೂರ್ಮಾದ್ಯಾಹ ಸರ್ವೇಸೌ ಸೌಮ್ಯಮೂರ್ತಯ ಅಂಥೇಳಿ ಭಗವಂತನ ಆರಾಧನೆಯನ್ನು ಮಾಡ್ತಾ ಈ ರೀತಿಯಾಗಿ ಬತ್ತಿಯನ್ನು ಜೋಡಿಸಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ತುಳಸಿ ಕಾಷ್ಟವನ್ನು ಸಿದ್ಧವನ್ನು ಮಾಡಿಕೊಳ್ಬೇಕು. ನೀವು ಎಣ್ಣೆ ದೀಪವನ್ನು ಹಚ್ಚುತ್ತಿದ್ದರೆ ಇದನ್ನು ಈಗ ಎಣ್ಣೆಯಲ್ಲಿ ಅಥವಾ ನಾವು ತುಪ್ಪವನ್ನು ಹಚ್ಕೋತೀವಿ, ತುಪ್ಪದಲ್ಲಿ ಅದ್ದಿ ಇಟ್ಕೊಳ್ಬೇಕು. ಎಣ್ಣೆಯಲ್ಲಿ ಹಚ್ಚೋದಿದ್ದರೆ ಎಣ್ಣೆಯಲ್ಲಿಯೇ ಎದ್ದಿ ಇಟ್ಕೊಳ್ಬೇಕು. ನೀವು ತುಪ್ಪದಲ್ಲಿ ಹಚ್ಚಿದರೆ ತುಪ್ಪದಲ್ಲಿಯೇ ಅದ್ದಿ ಇಟ್ಕೊಳ್ಬೇಕು. ತುಪ್ಪದಲ್ಲಿ ಅದ್ದಿ ಎಣ್ಣೆ ದೀಪವನ್ನು ಹಚ್ಚಬಾರ್ದು.
ಅದಕ್ಕಾಗಿ ಎಣ್ಣೆಯಲ್ಲಿ ಇದ್ದದ್ದನ್ನು ತುಪ್ಪದ ದೀಪ ಹಚ್ಚಲಿಕ್ಕೆ ಬಳಸಬಾರ್ದು. ತುಪ್ಪ ಎಣ್ಣೆಯನ್ನು ಒಟ್ಟಿಗೆ ಇಡಬಾರ್ದು. ಈ ರೀತಿ ಅದನ್ನು ಒಂದು ಎಲ್ಲಾದರೂ ಒಂದು ಕಡೆ ಒಂದು ಬಟ್ಲಲ್ಲಿ ಇಟ್ಕೊಂಡಿರಬೇಕು. ದೇವರಿಗೆ ಉಪಯೋಗಿಸುವಂಥ ಈ ರೀತಿಯಾಗಿ ಒಂದು ಎರಡು ಹೆಚ್ಚಿಗೆ ಮಾಡಿ ಇಟ್ಕೋಬೋದು. ಇಟ್ಕೊಂಡು ಒಂದು ಕಡೆ ದೇವರ ಮನೆಯಲ್ಲಿ ಒಂದು ಬಟ್ಲಲ್ಲಿ ಇಟ್ಕೊಳ್ಬೇಕು. ದೇವರ ಬಲಭಾಗದಲ್ಲಿ ಒಂದು ಮಣೆಯನ್ನು ಇಟ್ಕೊಂಡು ಅದಕ್ಕೆ ಈ ರೀತಿಯಾಗಿ ರಂಗವಲ್ಲಿಯನ್ನು ಹಾಕ್ಕೊಂಡು ಈ ರಂಗವಲ್ಲಿ ಮೇಲೆ ದೀಪವನ್ನು ಇಡಬೇಕು. ದೀಪವನ್ನು ನೆಲದ ಮೇಲಿಟ್ಟು ದೀಪವನ್ನು ಹಚ್ಚಬಾರ್ದು. ಈಗ ಸ್ನಾನ ಮಾಡ್ಕೊಂಡು ಬಂದು ದೇವರ ಮುಂದೆ ದೀಪ ಹಚ್ಚಬೇಕಾದ್ರೆ ಈ ರೀತಿಯಾಗಿ ಮಣೆಯನ್ನು ಸಿದ್ಧಗೊಳಿಸ್ಕೊಳ್ಬೇಕು. ಅದಕ್ಕೆ ಐದು ಎಳೆ, ಎರಡು ಎಳೆ ಈ ರೀತಿಯಾಗಿ ದೀಪವನ್ನು ಬತ್ತಿಯನ್ನು ಹಾಕಬೇಕು. ದೀಪದ ಬತ್ತಿ ಹಾಕಿದ ಮೇಲೆ ಅದರಲ್ಲಿ ತುಪ್ಪ ಅಥವಾ ಎಣ್ಣೆ ಯಥಾನುಸಾರ ನಿಮ್ಗೆ ಏನು ಉಪಯೋಗಿಸ್ತೀರೋ ಅದನ್ನು, ತುಪ್ಪ ಹಾಕಿದರೆ ತುಪ್ಪ, ಎಣ್ಣೆ ಹಾಕಿದರೆ ಎಣ್ಣೆ ಮಾತ್ರ ಹಾಕಬೇಕು. ನಂತರ ನೀವು ಕಡ್ಡಿ ಪಟ್ಟಿಗೆಯಿಂದ ದೀಪವನ್ನು ಹಚ್ಚಬಾರ್ದು. ಈ ಕಡ್ಡಿ ಪಟ್ಟಿಗೆಯನ್ನು ನಾವು ಒಂದು ತುಪ್ಪದ ದೀಪ, ಮನೆಯಲ್ಲಿ ತುಪ್ಪದ ದೀಪ ಇಟ್ಕೊಂಡಿರ್ತೇವೆ, ತುಪ್ಪದ ಬತ್ತಿ ತೊಯ್ಸಿಟ್ಟಿರ್ತೀರಲ್ಲ, ಅದಕ್ಕೆ ಮೊದಲು ಹಚ್ಕೋಬೇಕು. ಆ ಹಚ್ಕೊಂಡು ಅದನ್ನು ಪಕ್ಕದಲ್ಲಿ ದೇವರ ಬ ಅದೇ ಏನು ದೀಪ ಹಚ್ತಿರಲ್ಲ ಅದರ ಬಲಭಾಗದಲ್ಲಿ ಇಟ್ಕೊಳ್ಬೇಕು. ಇಟ್ಟುಕೊಂಡು ನಾವು ಏನು ತುಳಸಿ ಕಾಷ್ಟವನ್ನು ತುಪ್ಪದಲ್ಲಿ ತೊಯ್ಸಿಟ್ಕೊಂಡಿರ್ತೇವಲ್ಲ ಅದರಿಂದ ದೀಪವನ್ನು ಹಚ್ಚಬೇಕು. ತುಳಸಿ ಕಾಷ್ಟ ಬತ್ತಿಯನ್ನು ಮಾಡ್ಕೊಂಡು ಇಟ್ಕೊಂಡಿರ್ತೇವಲ್ಲ ಆ ಅದರಿಂದ ಈಗ ನೋಡ್ರಿ ಈ ರೀತಿಯಾಗಿ ಅದರಿಂದ ದೀಪಂ ಜ್ಯೋತಿ ಅಂತ ಹೇಳ್ತೀವಿ. ಅದರ ಲಕ್ಷ್ಮೀ ಸಾನ್ನಿಧ್ಯ ಇರ್ತದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೇ. ಈ ರೀತಿ ದೇವರ ಮುಂದೆ ದೀಪವನ್ನು ಹಚ್ಚಿ ನಂತರ ಏನು ಮಾಡಬೇಕು ಅಂದರೆ ದೀಪದ ಮೇಲೆ ಕೈ ಹಿಡಿದು ನೋಡಬೇಕು. ಅತಿಯಾಗಿ ಶಾಖ ತಟ್ಟದಿರಬಾರ್ದು. ಆಗ ಮಾತ್ರ ಆ ದೀಪ ನಮ್ಮ ಮನೆಗೆ ಎಲ್ಲ ರೀತಿಯಿಂದ ಒಳ್ಳೆಯದು. ಕುಡಿ ಯಾವತ್ತೂ ಹಾಯಬಾರ್ದು, ಅಂದರೆ ಮೇಲೆ ಹೊಗೆ ಬರ್ತಿರ್ತದಲ್ಲ ಆ ರೀತಿ ಇರಬಾರ್ದು. ಬಹಳಷ್ಟು ಶಾಂತವಾಗಿರಬೇಕು. ದೀಪದ ಮೇಲೆ ಕೈ ಇಟ್ಟು ನೋಡಿದಾಗ ನಮಗೆ ಬಿಸಿ ತಾಗಬಾರ್ದು, ಅತಿಯಾಗಿ ತಾಪ ಇರಬಾರ್ದು ದೀಪದ ಹತ್ರ ಅಂಥೇಳಿ. ಇನ್ನು ದೀಪಕ್ಕೆ ಕುಡಿ ಬಂದರೆ ಈ ಒಂದು ತುಳಸಿ ಕಾಷ್ಟದಿಂದಲೇ ಸರಿ ಮಾಡಬೇಕು. ಕೆಲವೊಂದು ಸಲ ಕುಡಿ ಬಂದುಬಿಟ್ಟಿರ್ತದೆ, ಅದನ್ನ ತುಳಸಿ ಕಾಷ್ಟದಿಂದಲೇ ಸರಿ ಮಾಡಬೇಕು. ಕೈ ದೀಪವನ್ನು ಹಚ್ಚಬೇಕಾದ್ರೆ ಸ್ವಲ್ಪ ಬಲಭಾಗಕ್ಕೆ ದ ಬತ್ತಿಯನ್ನು ವಾಲಿಸಿ ಹಚ್ಚಬೇಕು, ಅಂದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ. ದೇವರ ಮುಂದೆ ಹಚ್ಚುವಂಥ ದೀಪ ಎರಡು ಮಾತ್ರ ಇರಬೇಕು. ಕೆಲವೊಬ್ಬರು ನಾಲ್ಕು, ಎಂಟು, ಹತ್ತು ಅಂದರೆ ವಿಶೇಷ ಪೂಜೆ ಮಾಡಿದಾಗ ಮಾತ್ರ ನಾವು ಎಂಟು, ಹತ್ತು, ಹದಿನಾರು ಈ ರೀತಿ ದೀಪಗಳನ್ನು ಹಚ್ಚಬೇಕು. ಅದು ಬಿಟ್ಟು ನಿತ್ಯ ದೇವರಿಗೆ ಒಂದು ಅಥವಾ ಎರಡು ಎರಡು ದೀಪಗಳನ್ನು ಹಚ್ಚಬೇಕು. ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಬೇಕು. ಮತ್ತೇನಾದರೂ ರಂಗವಲ್ಲಿಯನ್ನು ಹಾಕಿದರೆ ಒಂದು ದೀಪವನ್ನು ಹಚ್ಚಬೇಕು. ಅದು ಬಿಟ್ಟು ಮನೆ ತುಂಬ ದೀಪವನ್ನು ಹಚ್ಚೋದಾಗಲಿ ನಿತ್ಯ ಮಾಡಬಾರ್ದು. ವಿಶೇಷ ಒಂದು ಹಬ್ಬ ಹರಿದಿನಗಳಲ್ಲಿ ಮಾತ್ರ ಕಾರ್ತಿಕ ಈ ರೀತಿ ಇದ್ದಾಗ, ಹಬ್ಬಗಳ ಸರಣಿ ಇದ್ದಾಗ ದೀಪಗಳ ಆರಾಧನೆಯನ್ನು ಮಾಡಿದಾಗ ಮಾತ್ರ ಬೇಕಾದಷ್ಟು ದೀಪಗಳನ್ನು ಹಚ್ಚಬೇಕು. ಇಲ್ಲಿ ಇನ್ನೊಂದು ವಿಷಯ ಹೇಳ್ತೇನೆ ನೋಡ್ರಿ. ಕೆಲವ್ರು ಏನು ಮಾಡ್ತೀರಿ ಅಂದ್ರೆ ಎಣ್ಣೆ ಮತ್ತು ತುಪ್ಪ ಎರಡನ್ನೂ ಸೇರಿಸಿ ಹಚ್ತೀರಿ. ಆಮೇಲೆ ನಾಲ್ಕೈದು ಥರದ ಎಣ್ಣೆ ಎಲ್ಲ ಸೇರಿದ್ದು ದೀ ಎಣ್ಣೆ ಸಿಗ್ತದೆ ಅಂತ ಹೇಳಿದ್ರಿ, ಯಾರೋ ಕಮೆಂಟ್ಸ್ ಕೂಡ ಹಾಕಿದ್ರಿ. ಆ ರೀತಿ ಎಲ್ಲ ಹಚ್ಚಬಾರ್ದು. ತುಪ್ಪ ಎಣ್ಣೆಯನ್ನು ಸೇರಿಸಿ ಯಾವತ್ತೂ ಮನೆಯಲ್ಲಿ ದೀಪವನ್ನು ಹಚ್ಚಬಾರ್ದು. ಹಚ್ಚಿದರೆ ಅನರ್ಥಕ್ಕೆ ಕಾರಣ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಅಷ್ಟೇ ಅಲ್ಲ, ನಾವು ಕೆಲವೊಂದು ಸಲ ಹಲ್ಲಿ ಬಿದ್ದು ಮೈ ಮೇಲೆ ಅಂತ ಈ ರೀತಿ ಕೆಲವೊಂದು ಸಲ ದೋಷಗಳು ಬಂದಾಗ ಎಣ್ಣೆ ತುಪ್ಪ ದೋಷ ಪರಿಹಾರಕ್ಕಾಗಿ ಹೇಳ್ತಿರ್ತೀವಿ, ಎಣ್ಣೆ ತುಪ್ಪವನ್ನು ಹಾಕಿ ದೇವ್ರ ಮುಂದೆ ದೀಪವನ್ನು ಹಚ್ಚಿರಿ ಅಂತ ಹೇಳಿ. ದೋಷ ಪರಿಹಾರಕ್ಕಾಗಿ ಮಾತ್ರ ಇರ್ತದ ಹೊರತು ನಿತ್ಯ ದೇವರ ಮುಂದೆ ನಾವು ಆ ರೀತಿಯಾಗಿ ಎಣ್ಣೆ ತುಪ್ಪ ಬಳಸಿ ಹಚ್ಚಿದರೆ ಮನೆಯಲ್ಲಿ ಅನರ್ಥ ಆಗ್ತದೆ. ನಾ ಇನ್ನೂ ಇನ್ನೂ ಒಂದು ವಿಷಯ ಹೇಳ್ತೇನೆ. ದೇವರ ಮುಂದೆ ಹಚ್ಚಿದಂಥ ದೀಪ ಶಾಂತವಾಗಿ ಬೆಳಗಬೇಕು. ಅದಕ್ಕೆ ಮನೆ ಶಾಂತ ಇರ್ತದೆ. ಕೆಲವೊಂದು ಸಲ ಸಪ್ಪಳವನ್ನು ಮಾಡ್ತಿರ್ತದೆ, ಕೆಲವ್ರ ಮನೇಲಿ ನೋಡ್ತಿರ್ಬೇಕು ಚಟಪಟ ಸಪ್ಪಳ ಮಾಡ್ತಿರ್ತದೆ, ಏನೋ ಒಂದು ರೀತಿ. ಆ ರೀತಿ ಆದಾಗ ಮನೆಯಲ್ಲಿ ಏನೋ ಒಂದು ಅನರ್ಥ ಆಗ್ತದೆ ಮುಂದೆ. ಅದಕ್ಕಾಗಿ ಮನೆಯಲ್ಲಿರುವಂಥ ಶಾಂತತೆ ಹೋಗ್ತದೆ, ಆ ಮನೆಗೆ ಏನೋ ಒಂದು ದುಃಖದ ಸಂಗತಿ ಬರ್ತದೆ ಅಂಥೇಳಿ ಹೇಳ್ತಾರೆ. ಅದಕ್ಕಾಗಿ ಎಣ್ಣೆಯನ್ನು ದೀ ತುಪ್ಪವನ್ನು ಹಾಕಿ ದೀಪವನ್ನು ಹಚ್ಚುವಾಗಿಂತ ಮುಂಚೆ ಸರಿಯಾಗಿ ಪರಿಶೋಧನೆಯನ್ನು ಮಾಡಿ ಅದರಲ್ಲಿ ನೀರು ಬಿದ್ದಿಲ್ಲ ತಿಳ್ಕೊಂಡು ದೀಪವನ್ನು ಹಚ್ಚಬೇಕು. ದೇವರ ಮುಂದೆ ಹಚ್ಚಿದ ದೀಪ ಚಟಪಟ ಅಂಥೇಳಿ ಸಿಡಿಬಾರ್ದು. ಆ ರೀತಿ ಆದಾಗ ಮುಂದೆ ಏನೋ ಒಂದು ತೊಂದರೆ ಬರ್ತದ ಅಂಥೇಳಿ ಸಂಕೇತ. ಯಾವಾಗ ನಿಮ್ಮ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ದೀಪವನ್ನು ಹಚ್ತಿರೋ ಅಲ್ಲಿ ಅಗ್ನಿವಾಸ ಬರ್ತದ. ಆ ದೀಪದಲ್ಲಿ ಅಗ್ನಿವಾಸ ಇರ್ತದ. ಆ ಅಗ್ನಿವಾಸದಲ್ಲಿ ಅಗ್ನಿ ಸಾನ್ನಿಧ್ಯದಲ್ಲಿ ನಾವು ಮಾಡಿದಂಥ ಪೂಜೆ ಪುನಸ್ಕಾರಗಳು ಹೋಮ ಹವನಕ್ಕೆ ಸಮನಾಗಿ ಅಂಥೇಳಿ ನಾವು ಏನು ಮನೆಯಲ್ಲಿ ದೀಪ ಪೂಜೆ ಪುನಸ್ಕಾರಗಳನ್ನ ಮಾಡ್ತೇವೋ, ಅಡುಗೆ ನೈವೇದ್ಯಗಳನ್ನ ಮಾಡ್ತೀವೋ ಅವೆಲ್ಲವೂ ಭಗವಂತನಿಗೆ ಮುಟ್ಟುತ್ತದ. ದೀಪವನ್ನು ಹಚ್ಚಬೇಕಾದ್ರೆ ಸರಿಯಾಗಿ ಶಾಸ್ತ್ರೋಕ್ತವಾಗಿ ತಿಳ್ಕೊಂಡು ಹಚ್ಚಿದರೆ ಸಕಲ ಪಾಪ ಪರಿಹಾರ ಅಂಥೇಳಿ. ದೀಪದಾನ, ದೀಪಾರಾಧನೆ ಇವೆಲ್ಲವೂ ನಮ್ಮ ಮನೆತನಕ್ಕೆ ಶ್ರೇಷ್ಠವಾದ್ದು. ದೇವರಿಗೆ ಬೇಕಾಗಿರುವುದು ದೀಪ ಅಲ್ಲ, ನಾವು ದೀಪವನ್ನು ಹಚ್ಚಿ ದೇವರ ಸಂಬಂಧ ಹಚ್ತೇವೆ ಅಂತಲ್ಲ, ನಮ್ಮ ಮನೆ ಬೆಳಗ್ತದ. ಯಾವ ರೀತಿ ನಾವು ಶಾಸ್ತ್ರೋಕ್ತವಾಗಿ ಸರಿಯಾದ ಕ್ರಮದಲ್ಲಿ ದೀಪವನ್ನು ಹಚ್ಚಿದಾಗ ಆ ದೀಪದ ಬೆಳಕಿನಲ್ಲಿ ನಮ್ಮ ವಂಶ ಅಭಿವೃದ್ಧಿ ಆಗ್ತದ. ಇನ್ನು ದೀಪದ ವಿಚಾರವಾಗಿ ಬಹಳಷ್ಟು ಹೇಳೋದದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.